ಭ್ಯೋ ನಮಃ. ಹರಿಃ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾಮಿ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ತಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಇವತ್ತು ನಾವಾರಿಸ್ಕೊಂಡಿರುವಂತಹ ಸ್ತೋತ್ರ ಮಹಾಜ್ಞಾನಿಗಳಾಗಿರುವಂತಹ ವಿಜಯೇಂದ್ರ ಸ್ವಾಮಿಗಳು ರಚನೆ ಮಾಡಿಕೊಟ್ಟಿರುವಂತಹ ಅತ್ಯದ್ಭುತವಾದ ಸ್ತೋತ್ರ. ನಾವಿವತ್ತು ಕಲಿಯುಗದ ಕಾಮಧೇನು ಅಂತ ಅನಿಸ್ಕೊಂಡಿರುವಂತಹ ರಾಘವೇಂದ್ರ ಸ್ವಾಮಿಗಳ ಗುರುಗಳ ಗುರುಗಳಾಗಿರುವಂಥವ್ರು ವಿಜಯೀಂದ್ರ ಕರಾಬ್ಜೋತ್ತ ಸುಧೀಂದ್ರ ವರಪುತ್ರಕಃ ಅಂತ ಹೇಳಿ ರಾಯರ ಸ್ತೋತ್ರದಲ್ಲಿ ನಾವು ಕಾಣ್ತೀವಿ. ಅಂತಹ ಮಹಾಜ್ಞಾನಿ ವರೇಣ್ಯರು ರಚನೆ ಮಾಡಿಕೊಟ್ಟಿರುವಂತಹ ದುರಿತಾಪಹಾರ ಸ್ತೋತ್ರ, ದುರಿತಾಪಹ ಸ್ತೋತ್ರ ಅಂತ ಪ್ರಖ್ಯಾತವಾಗಿರುವಂಥದ್ದು. ಪಾಪವನ್ನ ಪರಿಹಾರ ಮಾಡುವಂತಹ ದುರಿತ ಅಂದ್ರೆ ಎಲ್ಲ ಪಾಪಗಳು, ನಮಗ್ ಗೊತ್ತಿಲ್ಲ ನಾವು ಏನೇನ್ ಪಾಪ ಮಾಡಿದ್ದೀವಿ ಅಂತ. ಆ ಎಲ್ಲ ಪಾಪಗಳನ್ನ ಪರಿಹಾರ ಮಾಡಿ ಭಗವಂತನ ಅನುಗ್ರಹವನ್ನ ತಂದು ಕೊಡುವಂತಹ ಅತ್ಯದ್ಭುತವಾದ ಸ್ತೋತ್ರ. ಈ ಸ್ತೋತ್ರವನ್ನ ನಿತ್ಯದಲ್ಲಿ ಪಾರಾಯಣ ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟು ಮಹತ್ವದ ಅಂಶಗಳನ್ನ ಈ ಸ್ತೋತ್ರದಲ್ಲಿ ತಿಳಿಸಿದ್ದಾರೆ. ಈ ಸ್ತೋತ್ರದಲ್ಲಿ ಏನಿದೆ ಅದನ್ನು ಒಂದೊಂದೇ ಪದ್ಯದಲ್ಲಿ ನೋಡ್ತಾ ಹೋಗೋಣ. ನಾವು ಮಾಡುವಂತಹ ನಿತ್ಯದಲ್ಲಿ ಹಲವಾರು ತಪ್ಪುಗಳನ್ನ ಮಾಡ್ತೀವಿ. ಆ ಎಲ್ಲ ಪಾಪಗಳ ಒಂದು ಲೀಸ್ಟ್ ಅನ್ನ ಕೊಡ್ತಾರೆ, ನಾವೇನೇನ್ ಮಾಡ್ತೀವಿ ಜೀವನದಲ್ಲಿ. ಒಂದೊಂದೇ ಪದ್ಯವನ್ನು ನೋಡ್ತಾ ಹೋಗೋಣ. ಮೊದಲನೇ ಪದ್ಯದಲ್ಲಿ ಹೇಳ್ತಾರೆ, ಬಹಳ ಸುಂದರವಾಗಿರುವಂಥದ್ದು. ಅರವತ್ನಾಲ್ಕು ವಿದ್ಯೆಯನ್ನ ಬಲ್ಲಂತಹ ಮಹಾಜ್ಞಾನಿ ವರೇಣ್ಯರು ನಮ್ಮ ವಿಜೇಂದ್ರ ಸ್ವಾಮಿಗಳು. ಅವರು ಹೇಳುವಂತಹ ಪ್ರಾರಂಭದಲ್ಲಿ ಹೇಳ್ತಾರೆ, ಸುಕೃತಂ ತಿಲ ಮಾತ್ರ ತುಲ್ಯಮೀಶ ಕ್ರಿಯತೆ ನೈವ ಮಯೈಕ ವತ್ಸರೇಪಿ ಅಪಿತೂ ಕ್ರಿಯತೆ ಸದಾಘಪೂಗಃ ಪ್ರತಿಯಾಮಂ ಸಕಲೈಂದ್ರಿಯೈರ್ಮುಕುಂದ.
ಮೊದಲನೇ ಶ್ಲೋಕದಲ್ಲಿ ಒಂದು ವಿಷಯವನ್ನ ಹೇಳ್ತಾರೆ. ಭಗವಂತ, ನನ್ನ ಜೀವಮಾನದಲ್ಲಿ ಒಂದು ಸಾರೆಯೂ ಭಕ್ತಿಯಿಂದ ಶ್ರದ್ಧೆಯಿಂದ ಒಳ್ಳೆ ಕಾರ್ಯವನ್ನ ನಾನು ಮಾಡಿಲ್ಲ. ಅವರು ತಮಗೋಸ್ಕರ ಹೇಳಿರೋದಲ್ಲ, ನಮಗೋಸ್ಕರ ಮಾಡಿರುವಂತಹ ಸ್ತೋತ್ರ ಇದು. ಸುಕೃತಂ, ಒಳ್ಳೆಯ ಕಾರ್ಯವನ್ನ, ತಿಲ ಮಾತ್ರ ತುಲ್ಯಮೀಶ, ಎಳ್ಳು ಕಾಳಿನಷ್ಟೂ ಒಳ್ಳೆ ಕೆಲಸ ನಾ ಜೀವನದಲ್ಲಿ ಮಾಡಿಲ್ಲ. ಭಕ್ತಿ ಶ್ರದ್ಧೆ ಅನ್ನೋದಿಲ್ಲೇ ಇಲ್ಲ. ಅಷ್ಟೇ ಅಲ್ಲ, ನನ್ನ ಜೀವಿತ ಕಾಲದಲ್ಲಿ ಅಂತರ ಅನ್ಕೋಬಹುದು, ಅಥವಾ ವತ್ಸರೇಪಿ ಒಂದು ವರ್ಷದಲ್ಲಿ ಅಂತ ಅನ್ಕೊಳ್ರಿ, ಒಂದು ವರ್ಷದಲ್ಲಿ ಅಥವಾ ಜೀವಮಾನದಲ್ಲಿ ನಾ ಒಂದು ಒಳ್ಳೆ ಕೆಲಸವನ್ನ ನಾ ಮಾಡಿಲ್ಲ, ನಾ ಮಾಡಿರೋದೆಲ್ಲ ಬರೀ ಕೆಟ್ಟ ಕೆಲಸನೇ. ಅಂತಹ ನಾನು ಮಾಡಿರುವಂತಹ ಕೆಟ್ಟ ಕೆಲಸಗಳು ಬರೇ ಕೇವಲ ಒಂದು ಅಂಗದಿಂದಲ್ಲ, ಏಕಾದಶ ಇಂದ್ರಿಯಗಳು ನಮಗೆ, ಐದು ಜ್ಞಾನೇಂದ್ರಿಯ, ಐದು ಕರ್ಮೇಂದ್ರಿಯ, ಒಂದು ಮನಸ್ಸು. ಆ ಒಂದ್ ಹನ್ನೊಂದು ಇಂದ್ರಿಯಗಳಿಂದ ನಾನು ಸದಾಕಾಲ ಪಾಪವನ್ನ ಮಾಡೋದ್ರಲ್ಲೇ ಅಪಿತೂ ಕ್ರಿಯತೆ ಸದಾಗ ಪೂಗಃ ಪ್ರತಿಯಾಮಂ ಸಕಲ ಇಂದ್ರಿಯೈರ್ ಮುಕುಂದ. ಮೋಕ್ಷ ನೀಡುವಂತಹ ಮುಕುಂದ, ನಿನ್ನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಪ್ಪ, ನಾನು ಮಾಡಿರೋದೆಲ್ಲ ಬರೇ ಕೆಟ್ಟ ಕೆಲಸಗಳೇ. ಶಶಿಮುಖ ಕನಕದ ಆಸೆಗೆ ಬೆರೆತು ವಸುಪತಿ ನಿನ್ನಡಿಯ ಹಸನಾಗಿ ನಿನ್ನ ನೆನೆಸದೆ ಕೃಪೆಯ ಗಳಿಸದೆ ಕೆಟ್ಟೇನಯ್ಯ. ಗೋಪಾಲದಾಸರು ತಮ್ಮ ಪದ್ಯದಲ್ಲಿ ಹೇಳ್ತಾರೆ, ನೆರೆ ನಂಬಿದ ಪಾವಟಿಗಳು ಎಲ್ಲ ಸರಿದು ಪೋದವಲ್ಲ, ಮರಳಿ ಈ ಪರಿ ಜನುಮವು ಬರುವ ಭರವಸೆಯನಗಿಲ್ಲ. ನಾನ್ ಜೀವನದಲ್ಲಿ ಒಳ್ಳೆ ಕೆಲಸ ಅಂತ ಮಾಡೇ ಇಲ್ಲ, ತಿಲ ಎಳ್ಳು ಕಾಳಿನಷ್ಟು ಒಳ್ಳೆ ಕೆಲಸ ಮಾಡಿಲ್ಲ, ನಾ ಮಾಡಿರೋದೆಲ್ಲ ಕೆಟ್ಟ ಕೆಲಸ ಅಂತಾರೆ. ಮೊದಲನೇದ್ದೇ ಪ್ರಾರಂಭದಲ್ಲೇ ಹೇಳ್ಬಿಡ್ತಾರೆ, ಸುಕೃತಂ ತಿಲ ಮಾತ್ರ ತುಲ್ಯ ಮೀಶಾ, ಒಂದು ಒಳ್ಳೆ ಕೆಲಸ ಮಾಡಿಲ್ಲ. ಯಾವಾಗಲೂ ಕೆಟ್ಟ ಕೆಲಸ ಮಾಡೋದ್ರಲ್ಲೇ ಪ್ರತಿಯಾಮಂ ಸಕಲ ಇಂದ್ರಿಯ, ಎಲ್ಲ ಇಂದ್ರಿಯಗಳಿಂದ ಕೆಟ್ಟ ಕೆಲಸ ಮಾಡೋದ್ರಲ್ಲೇ ನಾನು ಮಗ್ನನಾಗಿದ್ದೀನಿ. ಇನ್ ಎರಡನೇ ಪದ್ಯದಲ್ಲಿ ಹೇಳ್ತಾರೆ, ನ ಶಿರಶ್ಚಲತೀಶ ಮೇ ಕದಾಪಿ ಶ್ರುತೀಜಾನಂದ ಭರೇಣ ಸದ್ಗುಣಾನಾಂ ಅಪಿತೂ ಪ್ರಭುಭಂತರ್ ದುರ್ಗುಣಾನಾಂ ಶ್ರವಣಾರ್ಥಂ ಚಲಿತಂ ಭವತ್ಯಶಂಖಂ.
ನ ಶಿರ ಶಿರಸ್ ಚಲತೀಶ ಮೇ ಕದಾಪಿ. ನನ್ನ ಇಷ್ಟೆಲ್ಲ ಸದ್ಗುಣದಿಂದ ಕೂಡಿರುವಂತಹ ಭಗವಂತ ನೀನು, ಸಚ್ಚಿದಾನಂದ ಮೂರ್ತಿಯಾಗಿರುವಂತಹ ಕಲ್ಯಾಣ ಗುಣದಿಂದ ಕೂಡಿರುವಂತಹ ಭಗವಂತ ನೀನು. ಅಂತಹ ಭಗವಂತನಾದ ನಿನ್ನನ್ನ, ನಿನ್ನ ಕಲ್ಯಾಣ ಗುಣಗಳನ್ನ ಕೇಳಿ ಒಂದು ದಿವಸವೂ ನಾನ್ ತಲೆಯನ್ನ ದೂಗಲಿಲ್ಲ. ಜೀವನದಲ್ಲಿ ಭಗವಂತನ ಕಥಾಶ್ರವಣ ಮಾಡಿ ನನಗೆ ಸಂತೋಷ ಪಟ್ಟಿದ್ದೇ ಗೊತ್ತಿಲ್ಲ. ಮತ್ ನಾನೇನ್ ಮಾಡಿದ್ದೇನೆ? ಅಪಿತೂ ಪ್ರಭು ಬಂದು ದುರ್ಗುಣಾನ, ಪರನಿಂದೆ, ದೊಡ್ಡವರ ನಿಂದೆ, ದೇವರ ನಿಂದೆ, ಧರ್ಮಶಾಸ್ತ್ರದ ನಿಂದೆ, ಅವರಿವರ ಮನೆಯ ನಿಂದೆ, ಇವೇ ಜೀವನದಲ್ಲಿ ನಾನು ಕೇಳಿರುವಂತಹದ್ದು. ದುರ್ಗುಣಾನ, ಅದರಲ್ಲೂ ಒಳ್ಳೆ ಗುಣ ಒಂದೂ ಇಲ್ಲ, ಎಲ್ಲಾ ಕೆಟ್ಟ ಗುಣಗಳಿಂದ ಕೂಡಿರುವಂಥದ್ದೇ. ಅದನ್ನೇ ನಾನು ನನ್ನ ಜೀವನದಲ್ಲಿ ಕೇಳಿದ್ದೀನಿ. ಶ್ರವಣಾರ್ಥಂ ಚಲಿತಂ ಭವತ್ಯ ಶಂಕಂ, ಒಂದ್ ದಿವ್ಸನೂ ನಿನ್ನ ಕಲ್ಯಾಣ ಗುಣವನ್ನ ಕೇಳಿ, ನಿನ್ನ ಅತ್ಯದ್ಭುತವಾದ ಮಹಿಮೆಯನ್ನ ಕೇಳಿ ತಲೆಯನ್ನ ಒಂದ್ ದಿವ್ಸ ನಾನು ಅಲ್ಲಾಡಿಸ್ಲಿಲ್ಲ, ತಲೆ ದೂಗ್ಲೇ ಇಲ್ಲ, ನಿನ್ ಕಥೆಯನ್ನೇ ಕೇಳಲಿಲ್ಲ. ನಾ ಜೀವನದಲ್ಲಿ ಮಾಡಿರೋದೆಲ್ಲ ಬರೀ ಕೆಟ್ಟ ಕೆಲಸನೇ ಕೇಳಿರೋದು, ಕೆಟ್ಟ ವಿಷಯವನ್ನೇ ಕೇಳಿರುವಂಥದ್ದು ಅಂತಾರೆ. ಎಷ್ಟು ದೊಡ್ಡ ಗುಣ ನೋಡ್ರಿ, ಮಹಾಜ್ಞಾನಿಗಳು ನಮ್ ಸಲುವಾಗಿ ಮಾಡಿಕೊಟ್ಟಿದ್ದಾರೆ ಈ ಪದ್ಯವನ್ನ, ಸ್ತೋತ್ರವನ್ನ. ಮುಂದೆ ಹೇಳ್ತಾರೆ, ಶ್ರವಣೇ ಶ್ರವಣಾಯ ಸತ್ಕಥಾಯ ನ ಯತತೆ ತವ ಪುಣ್ಯ ಕೀರ್ತನಸ್ಯ ಅಪಿತೂ ವ್ಯಭಿಚಾರಿ ಲೋಕವಾರ್ತಾ ಶ್ರವಣಾಯೈವ ಮಹಾದರಂ ಪ್ರಯಾತಃ. ಎಷ್ಟು ಸುಂದರವಾಗಿ ಹೇಳ್ತಾರೆ ಅಂದ್ರೆ, ಪುಣ್ಯದಿಂದ ಎಷ್ಟೋ ಜನ್ಮ ಜನ್ಮಾಂತರದ ಪುಣ್ಯದಿಂದ ಭಗವಂತನ ಕಥೆಯನ್ನ ಕೇಳುವಂತಹ ಅನುಗ್ರಹ ದೊರೀತದೆ. ಭಗವಂತನ ಸನ್ನಿಧಾನೋಪೇತವಾಗಿರುವಂತಹ ಕ್ಷೇತ್ರಗಳನ್ನ ಸಂಚಾರ ಮಾಡುವಂತಹ ಯೋಗ ದೊರೀತದೆ. ಗೋಪಾಲದಾಸರು ಹೇಳ್ತಾರೆ, ಅವನಿಯೊಳಗೆ ಪುಣ್ಯಕ್ಷೇತ್ರ ಚರಿಸುವ ಹವಣಿಕೆಯ ನಗಿಲ್ಲ, ಪವನಾತ್ಮಕ ಗುರು ಮಧ್ವಶಾಸ್ತ್ರದ ಪ್ರವಚನ ಕೇಳಲಿಲ್ಲ, ತವಕದಿಂದ ಗುರು ಹಿರಿಯರ ಸೇವಿಸಿ ಅವರ ಒಲಿಸಲಿಲ್ಲ, ರವಿನಂದನ ಕೇಳಿದರುತ್ತರ ಕೊಡೆ ವಿವರ ಸರಕು ಒಂದಾದರಿಲ್ಲ, ಹ್ಯಾಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ. ಅದನ್ನೇ ಹೇಳ್ತಾ ಇದ್ದಾರೆ ವಿಜಯ ವಿಜಯೇಂದ್ರ ಸ್ವಾಮಿಗಳು. ಶ್ರವಣೇ ಶ್ರವಣಾಯ ಸತ್ಕಥಾಯ, ಜೀವನದಲ್ಲಿ ಒಂದ್ ದಿವಸನೂ ಭಗವಂತ ನಿನ್ನ ಕಥೆಯನ್ನ ನಾನು ಕೇಳಲೇ ಇಲ್ಲ. ನಯತತೆ ತವ ಪುಣ್ಯ ಕೀರ್ತನಸ್ಯ, ನಿನ್ನ ಗುಣಗಳನ್ನ ವರ್ಣನೆ ಮಾಡ್ತಾರೆ ಜ್ಞಾನಿಗಳು, ಅದನ್ನು ಒಂದ್ ದಿವಸನ ಕೇಳಲೇ ಇಲ್ಲ.
ಮತ್ ನಾನು ಕೇಳಿರೋದು ಏನು ಅಂತ ಹೇಳ್ ಹೇಳ, ಅಪಿತೂ ವ್ಯಭಿಚಾರಿ ಲೋಕವಾರ್ತಾ, ದುಷ್ಟವಾಗಿರುವಂತಹ ಲೋಕವಾರ್ತೆಯನ್ನ, ರಾಜಕೀಯದ ವಿಚಾರಗಳನ್ನ, ಪರನಿಂದೆಯನ್ನ, ಧರ್ಮವನ್ನ, ದೇವರನ್ನ, ಗುರುಗಳನ್ನ ಬೈಯೋದರ ವಿಚಾರವನ್ನ, ಅದನ್ನು ಕೇಳೋದ್ರಲ್ಲೇ ಬಹಳ ಆಸಕ್ತಿಯನ್ನ, ಶ್ರವಣಯೈವ ಮಹಾದರಂ ಒಂದ್ ಶಬ್ದ ಇಟ್ರು ವಿಜಯೇಂದ್ರ ಸ್ವಾಮಿಗಳು. ಎಂಥ ಅತ್ಯದ್ಭುತವಾದ ಶಬ್ದ ಅಂದ್ರೆ ಮಹಾದರಂ. ನಿನ್ನಲ್ಲಿ ಆದರ ಬರಬೇಕು, ಭಕ್ತಿಯಿಂದ ನಿನ್ನ ಕಥೆಯನ್ನ ಕೇಳುವಂತಹ ಆಸಕ್ತಿ ಬರಬೇಕು. ಅದು ನನ್ನಲ್ಲಿ ಇಲ್ಲ. ನನ್ನಲ್ಲಿ ಏನಾಗಿದೆ? ಶ್ರವಣ ಯೈವ ಮಹಾದರಂ ಪ್ರಯಾತಃ. ಲೋಕವಾರ್ತೆಯನ್ನ, ದುಷ್ಟವಾದ ಲೋಕವಾರ್ತೆಯನ್ನ ಕೇಳೋದ್ರಲ್ಲಿ ಮಹಾದರ, ಬರೇ ಆದರ ಅನ್ಲಿಲ್ಲ, ಮಹಾದರ, ಅತ್ಯಂತ ಆಸಕ್ತನಾಗಿದ್ದೀನಿ. ಲೋಕದ ವಾರ್ತೆಯನ್ನೇ ಕೇಳ್ತಿರ್ತೀನಿ ಯಾವಾಗ್ಲೂ, ಇಪ್ಪತ್ನಾಲ್ಕು ಗಂಟೆ ಬರೇ ಅದೇ ವಿಚಾರವನ್ನೇ ಮಾತಾಡ್ತೀನಿ. ವಿಜೇಂದ್ರ ಸ್ವಾಮಿಗಳು ಪ್ರಾರ್ಥನೆ ಮಾಡ್ತಾರೆ ಭಗವಂತನಲ್ಲಿ. ಇನ್ನು ಮುಂದೆ ಹೇಳ್ತಾರೆ, ನ ಮಮಾಕ್ಷಿ ಯುಗಂ ಪ್ರವರ್ತತೆ ಶ್ರೀ ಭಗವಚ್ಛಾಸ್ತ್ರ ಕುಲಾವಲೋಕಲಾಯ ಅಪಿತೂ ಧ್ರುವ ಬಾಲ ನರ್ತಕೀನಾ ಗಣಿಕಾನಾಂ ಪರಿನರ್ತನಾದಿ ದೃಷ್ಟೈ. ಎಷ್ಟು ಕಠೋರವಾಗಿ ಹೇಳ್ತಾರೆ, ನಮ್ಮ ಮನಸ್ಸಿಗೆ ಚುಚ್ಚಬೇಕು, ನಾಟಬೇಕು, ಆ ರೀತಿಯಾಗಿ ಹೇಳ್ತಾರೆ. ಸಾತ್ವಿಕನಾದ್ರೆ, ಭಗವಂತನ ಅನುಗ್ರಹ ಇದ್ರೆ ಅವನಿಗೆ ಈ ವಿಷಯಗಳೆಲ್ಲ ನಾಟ್ತದೆ. ಕೆಲವರಿಗೆ ಏನ್ ಹೇಳಿದ್ರು ನಾಟೋದಿಲ್ಲ, ಅಂಥವ್ರ ವಿಷಯ ನಮಗ್ ಬೇಕಾಗಿಲ್ಲ. ಧರ್ಮವನ್ನ ತಿಳಿದು ಶಾಸ್ತ್ರಾರಾಧನೆಯನ್ನ ಮಾಡೋರಿಗೆ, ಭಗವಂತನ ಆರಾಧನೆಯನ್ನ ಮಾಡೋರಿಗೆ ನಿಜವಾಗ್ಲೂ ಹೃದಯಕ್ಕೆ ತಟ್ಟುವಂಥ ಮಾತು. ಭಾಗವತ ಶ್ರವಣ ಮಾಡಿದ ಮೇಲೆ ಭಕ್ತಿ ಜಾಸ್ತಿ ಆಗಬೇಕು. ಕೆಲವರು ಹೇಳ್ತಿರ್ತಾರೆ, ನಾವು ಹತ್ತು ಸರಿ ಕೇಳಿದ್ದೀವಿ, ಐವತ್ತು ಸರಿ ಕೇಳಿದ್ದೀವಿ ಅಂತಾರೆ. ಭಗವಂತನಲ್ಲಿ ಭಕ್ತಿ ಬಂದಿಲ್ಲ. ಕಣ್ಣಲ್ಲಿ ನೀರು ಬರಬೇಕು, ಆನಂದ ಬಾಷ್ಪ ಸುರಿಬೇಕು, ಆಗ ನಿಮಗ ಭಕ್ತಿ ಬಂದಿದೆ, ಭಗವಂತನ ಅನುಗ್ರಹ ಆಗ್ತದೆ. ಸುಮ್ಮನೆ ಕತೆ ಕೇಳದಾಗ ಕೇಳಿದ್ರೆ ಏನು ಪ್ರಯೋಜನ ಇಲ್ಲ. ಅದನ್ನ ಹೇಳ್ತಾರೆ, ನನ್ನ ಕಣ್ಣುಗಳಾದ್ರೂ ನಿನ್ನ ಸಂಬಂಧಿಯಾಗಿರುವಂತಹ, ಅಂದ್ರೆ ನಿನ್ನಿಂದ ಪ್ರತಿಪಾದ್ಯವಾಗಿರುವಂತಹ ಭಗವತ್ ಶಾಸ್ತ್ರ ಕುಲಾವಲೋಕ ನಾಯ ಒಂದ್ ದಿವಸ ಗ್ರಂಥಗಳನ್ನ ಓದ್ಲೇ ಇಲ್ಲ. ಕಣ್ ಕೊಟ್ಟಿದ್ದೀಯ ಭಗವಂತ ನೀನು, ಆ ಕಣ್ಣುಗಳಿಂದ ನಿನ್ನ ಮೂರ್ತಿಯನ್ನ ನೋಡ್ಲಿಲ್ಲ, ನಿನ್ನ ಭಕ್ತರನ್ನ ನೋಡ್ಲಿಲ್ಲ, ನಿನ್ನ ಗ್ರಂಥಗಳನ್ನ, ನಿನ್ನನ್ನ ಕೊಂಡಾಡುವಂತಹ ವೇದಶಾಸ್ತ್ರಗಳ ಅಧ್ಯಯನ ಮಾಡಲಿಲ್ಲ. ಆದರೆ ನಿಷಿದ್ಧವಾಗಿರುವಂತಹ ಯಾವುದನ್ನ ಕಣ್ಣಿಂದ ನೋಡಬಾರ್ದು ಅಂತ ಹೇಳ್ತಾರೋ ಅದೆಲ್ಲವನ್ನೂ ನಾನು ಬಹಳ ಆಸಕ್ತಿಯಿಂದ ದಿನಾ ನೋಡ್ತಾ ಇದ್ದೇನೆ, ನೋಡ್ತಾನೇ ಇರ್ತೀನಿ, ಕೆಟ್ಟದನ್ನ ನೋಡ್ತಾನೇ ಇರ್ತೀನಿ.
ಅಂತ ಸ್ತೋತ್ರ ಮಾಡ್ತಾರೆ ವಿಜಯೇಂದ್ರ ಸ್ವಾಮಿಗಳು. ಇನ್ನು ಮುಂದೆ ಹೇಳ್ತಾರೆ, ನಹಿ ನಾಸಿಕ ನಾಸಿಕಾಯ ಕದಪಿ ವಿಷ್ಣೋಃ ಪದಪದ್ಮಾರ್ಪಿತ ಪುಷ್ಪಗಂಧ ಬುದ್ಧಿಃ ಕಮಲೇಶ ಭವಾಮಿ ಕಿಂತು ವಿಷ್ಣೋಶ್ಚರಣಾರ್ಪಿತ ಪುಷ್ಪಗಂಧ ಬುದ್ಧಿಃ. ಮೂಗಿದೆ, ಒಳ್ಳೆ ಸುವಾಸನೆಯನ್ನ ಸ್ವೀಕಾರ ಮಾಡಲಿಕ್ಕೆ ಭಗವಂತ ಕೊಟ್ಟಿರುವಂತಹ ಒಳ್ಳೆಯ ಅಂಗ. ಆ ಮೂಗಿನಿಂದ ಒಂದ್ಸಾರೇನು ನಿನಗೆ ಅರ್ಪಿತವಾಗಿರುವಂತಹ ಹೂವನ್ನಾಗಲಿ ಸುಗಂಧ ಗಂಧವನ್ನಾಗಲಿ ಒಂದ್ ದಿವಸ ನಾ ವಾಸನೆ ನೋಡ್ಲಿಲ್ಲ, ಆಗ್ರಾಣಿಸಲಿಲ್ಲ. ಅದನ್ನ ಬಿಟ್ಟು ನಿಷಿದ್ಧವಾಗಿರುವಂತಹ ಶಾಸ್ತ್ರ ವಿರುದ್ಧವಾಗಿರುವಂತಹ ಎಲ್ಲ ಪದಾರ್ಥಗಳ ವಾಸನೆಯನ್ನ ನಾನು ಸ್ವೀಕಾರ ಮಾಡ್ತಾ ಇರ್ತೀನಿ. ನನಗದನ್ನು ಸ್ವೀಕಾರ ಮಾಡೋದ್ರಲ್ಲೇ ಆಸಕ್ತಿ. ಒಂದ್ ದಿವಸ ನಿನಗೆ ಏರಿಸಿದ್ದ ಹೂವನ್ನ ಗಂಧದ ವಾಸನೆಯನ್ನೇ ನಾನು ನನ್ನ ಜೀವನದಲ್ಲಿ ತೆಗೆದುಕೊಳ್ಳೇ ಇಲ್ಲ. ಎಷ್ಟೆಲ್ಲ ಹೇಳ್ತಾರೆ ನೋಡಿ. ನಮ್ಮ ಸಲುವಾಗಿ ವಿಜಯೇಂದ್ರ ಸ್ವಾಮಿಗಳು ಈ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ. ಭಗವಂತನ ವಿಶೇಷ ಆರಾಧನೆಯನ್ನ ಮಾಡುವಂಥವ್ರು ವಿಜಯೇಂದ್ರ ಸ್ವಾಮಿಗಳು. ಮುಂದೆ ಹೇಳ್ತಾರೆ, ನೃಹರೇರಚ್ಯುತ ಮಾಧವೇಶ ದಾಮೋದರ ಗೋವಿಂದ ಮುಕುಂದ ನಾಮ ಜಾತಾನ್ ನಹಿ ಕೀರ್ತಯತೀಹ ಮೇ ಕುಜಿಹ್ವಾ ಅಪಿ ತೂ ದುರ್ಲಿಂಗ ಭಂಗಾಂಕಿತಾಂಕುಶಬ್ದಾನ್. ಭಗವಂತ, ನಿನ್ನ ನಾಮವನ್ನ ನನ್ನ ಬಾಯಿಯಿಂದ ನಾರಸಿಂಹ, ಅಚ್ಯುತ, ಮಾಧವ, ದಾಮೋದರ, ಗೋವಿಂದ, ಮುಕುಂದ ಅಂತ ಒಂದ್ ದಿವಸ ನನ್ನ ಬಾಯಿಂದ ನಾ ಮಾತಾಡ್ಲಿಲ್ಲ. ಮತ್ ನಾನೇನ್ ಮಾತಾಡದೆ ಬಾಯಿಂದ ಅಂತ ಕೇಳಿದ್ರೆ, ಕುತ್ಸಿತವಾಗಿರುವಂತಹ ಶಬ್ದಗಳನ್ನ ಆಡೋದ್ರಲ್ಲೇ ನಾನು ಬಹಳ ಆಸಕ್ತನಾಗಿದ್ದೇನೆ. ಇಲ್ಲೊಂದು ಬರೀತಾರ ಶಬ್ದ, ನಹಿತೂ ಕೀ ಕೀರ್ತಿ ಕೀರ್ತಯತೀಹ ಮೇ ಕುಜಿಹ್ವಾ. ಕುಜಿಹ್ವಾ ಅಂದ್ರು, ಜಿಹ್ವಾ ಅಂದ್ರೆ ಬಾಯಿ, ಕುಜಿಹ್ವಾ ಅಂದ್ರೆ ಕೆಟ್ಟ ಬಾಯಿ. ಕೆಟ್ಟ ಬಾಯಿ ಆಗ್ಬಿಟ್ಟಿದೆ ನಂದು. ಯಾವಾಗ್ಲೂ ಕುತ್ಸಿತವಾಗಿರುವಂತಹ, ನಿಷ್ಠೂರವಾಗಿರುವಂತಹ, ಮನಸ್ಸನ್ನ ನೋಯುವಂತಹ, ಅಸತ್ಯವಾಗಿರುವಂತಹ, ಧರ್ಮಶಾಸ್ತ್ರಕ್ಕೆ ವಿರುದ್ಧವಾಗಿರುವಂತಹ ಮಾತುಗಳನ್ನ ಆಡೋದ್ರಲ್ಲೇ ನಾನು ಆಸಕ್ತನಾಗಿದ್ದೇನೆ. ಆ ತು ದುರ್ಲಿಂಗ ಭಂಗಾಂಕಿತಾಂಕುಶಬ್ದಾನ್ ಅಂತಾರೆ. ಅಂದ್ರೆ ನಮ್ಮ ಆಸಕ್ತಿ ಅದರಲ್ಲೇ ಇದೆ. ಕೆಟ್ಟ ಮಾತನ್ನ ಆಡೋದ್ರಲ್ಲೇ ನಾವು ಆಸಕ್ತರಾಗಿರ್ತೀವಿ.
ಅಂತ ತೋರಿಸ್ತಾರೆ ವಿಜೇಂದ್ರ ಸ್ವಾಮಿಗಳು ಈ ಸ್ತೋತ್ರದಲ್ಲಿ. ಇನ್ನು ಮುಂದೆ ಹೇಳ್ತಾರೆ, ತವ ಮಂದಿರ ಮಾರ್ಜನಾದಿ ಸೇವಾ ನಕರೋ ಮೇ ಕುರುತಃ ಕದಾಪಿ ಭಕ್ತ್ಯಾ. ಅಪಿತೂರು ಅಂದ್ರೆ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಅಪಿತೂ ಋಣೋ ಗುಣಾರ್ಣವ ದುಷ್ಟವಸ್ತು ಗ್ರಹಣಾಯೈವ ಮಹಾದರಂ ರಮೇಶ. ಭಗವಂತ, ನಿನ್ನ ಮಂದಿರ ಇದೆ ಅಲ್ಲ, ದೇವ ಮಂದಿರ ಆಗಿರ್ಬೋದು, ನಿಮ್ಮ ಮನೆಯಲ್ಲೇ ಇರುವಂತಹ ಮಂದಿರ, ದೇವರನ್ನ ಇಟ್ಟಿರುವಂತಹ ಜಾಗ ಆಗಿರಬಹುದು, ಅದನ್ನ ಯಾವತ್ತೂ ನಾ ಶುದ್ಧ ಮಾಡೇ ಇಲ್ಲ, ದೇವರ ಹತ್ರನೇ ಹೋಗ್ಲಿಲ್ಲ. ಗುಡಿಸೋದಾಗಿರ್ಬೋದು, ಸಾರಿಸೋದಾಗಿರ್ಬೋದು, ರಂಗೋಲಿ ಹಾಕೋದಾಗಿರ್ಬೋದು, ಒಂದ್ ದಿವ್ಸ ನಾ ಮಾಡ್ಲಿಲ್ಲ. ಆದರೆ ನನ್ ಕೈ ಇದೆ ಅಲ್ಲ, ಇದನ್ನಂತೂ ಮಾಡ್ಲಿಲ್ಲ ಜೀವನದಲ್ಲಿ, ಮತ್ ಏನ್ ಮಾಡ್ತಾ ಇದೆ ಮತ್ ನನ್ ಕೈ ಅಂತ ಕೇಳಿದ್ರೆ, ಅಪಿತು ಒಂದೇ ಶಬ್ದದಲ್ಲಿ ಹೇಳ್ತಾರೆ, ದುಷ್ಟ ವಸ್ತು ಗ್ರಹಣಾಯೈವ ಮಹಾದರಂ ರಮೇಶ. ಇನ್ನೊಬ್ಬರ ವಸ್ತುವನ್ನ ಅಪಹಾರ ಮಾಡೋದ್ರಲ್ಲಿ, ಇನ್ನೊಬ್ಬರ ಪದಾರ್ಥಗಳನ್ನ ಕದಿಯೋದ್ರಲ್ಲಿ ನನ್ನ ಕೈ ಆಸಕ್ತವಾಗಿದೆ. ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ವಸ್ತುವನ್ನ ತಗೋಬಾರ್ದು, ಅದು ಬೆಂಕಿ ಇದ್ದ ಹಾಗೆ. ಕೃಷ್ಣ ಪರಮಾತ್ಮ ಭಾಗವತದಲ್ಲಿ ಬಹಳಷ್ಟು ಹೇಳ್ತಾನೆ ಉದ್ಧವನಿಗೆ. ಭಾಗವತದಲ್ಲಿ ಒಂದು ಬರುವಂತಹ ಮಾತು, ಅದರಲ್ಲೂ ದೇವರು, ಬ್ರಾಹ್ಮಣರು, ಜ್ಞಾನಿಗಳು ಅಂತೇನಿದ್ದಾರಲ್ಲ, ಅವರ ವಸ್ತುಗಳನ್ನ, ದೇವತೆಗಳ ವಸ್ತುಗಳನ್ನ ಅಪ್ಪಿ ತಪ್ಪಿ ಸೈಪಿ ಸಹಿತ ತಗೋಬಾರ್ದು. ದೇವಸ್ವ ಅಂತ ಕರೀತಾರದಕ್ಕೆ. ಆ ಬ್ರಾಹ್ಮಣರ ಅಥವಾ ಜ್ಞಾನಿಗಳ ದೇವಸ್ಥಾನದ ಪದಾರ್ಥಗಳನ್ನ ತೆಗೆದುಕೊಳ್ಳೋದು ಅಂದ್ರೆ ನಾನು ಬಹಳ ಆಸಕ್ತನಾಗಿದ್ದೀನಿ, ಅದರಲ್ಲೇ ಇನ್ನೊಬ್ಬರ ವಸ್ತುಗಳನ್ನ ಶೀಘ್ರವಾಗಿ, ಅದರಲ್ಲಿ ಎಕ್ಸ್ಪರ್ಟೈಸ್ ಅಂತಾರಲ್ಲ, ಹಂಗೆ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದೀನಿ ನಾನು, ಬಹಳ ಚೆನ್ನಾಗಿ ಕಲ್ತುಕೊಂಡಿದ್ದೇನೆ ಬೇರೆಯವರ ವಸ್ತುಗಳನ್ನ ತೆಗೆದುಕೊಳ್ಳೋದ್ರೊಳಗೆ. ದುಷ್ಟ ವಸ್ತು ಗ್ರಹಣ ಇವ ಮಹಾದರಂ ರಮೇಶ, ಮತ್ತೆ ಆ ಶಬ್ದ ಬಳಸಿದ್ರು. ಬರೇ ಆದರ ಅಲ್ಲ, ಬರೇ ಆಸಕ್ತಿ ಅಲ್ಲ, ಅಷ್ಟು ಜಾಣ್ಮೆಯನ್ನ ತೆಗೆದುಕೊಂಡಿದ್ದೀನಿ, ಅಷ್ಟು ಪಡ್ಕೊಂಡಿದ್ದೀನಿ ನಾನು ಇನ್ನೊಬ್ಬರ ವಸ್ತುಗಳನ್ನ ತೆಗೆದುಕೊಳ್ಳೋದ್ರೊಳಗೆ. ಆಮೇಲೆ ಉದರಂ ಮಮ ದಿತ್ಪಟಸ್ಯ ವಿಷ್ಣರ್ಪಿತ ಪೂತಾನ್ನ ವಿವರ್ಜಿತಂ ನಿತಾಂತಂ ಯದಪೂತತರ, ಯದಪೂತ ಅಂದ್ರೆ ಶುದ್ಧವಾಗಿರುವಂಥದ್ದಿಲ್ಲೇ ಇಲ್ಲ. ಯದಪೂತ ತರಾರಸಾರ್ ಸರ್ಪಿತ ಅನ್ನಂ ಧಮ ವೃತಾಂತ ಕಪ ಕಪಾಲಂಡೋ ಪೂರ್ವಭಾಜಿ. ನೋಡ್ರಿ ಎಷ್ಟ್ ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಉದರಂ ಮಮ ದಿಕ್ಪಟಸ್ಯ ಅಂದ್ರೆ ಒಂದೇ ಮಾತು ಹೇಳಿದ್ರು, ನಮ್ಮ ಉದರ ಇದೆ ಅಲ್ಲ, ಅದು ಸಾತ್ವಿಕವಾದ ಆದ ಆಹಾರದಿಂದ ತುಂಬಬೇಕು, ಭಗವಂತನಿಗೆ ಅರ್ಪಿತವಾಗಿರುವಂತಹ ಆಹಾರದಿಂದ ತುಂಬಬೇಕು. ವಿಷ್ಣೋರರ್ಪಿತ ಪೂತಾನ್ನ, ಶುದ್ಧವಾದ ಅನ್ನ ವಿವರ್ಜಿತಂ ಬಿಟ್ಬಿಟ್ಟಿದ್ದೀವಿ ನಿತಾಂತಂ, ಜೊತೆಗೆ ಯದಪೂತ ತರಾ, ಒಂದೇ ಮಾತಿನಲ್ಲಿ ಹೇಳಿದ್ದು ಸಮರ್ಪಿತಾನ್ನ ದಮವೃತ್ತಾಂಕ ಫಲಾಂಡು ಪೂರ್ವಭಾಜಿ. ಯಾವ್ಯಾವ್ದನ್ನ ಶಾಸ್ತ್ರದಲ್ಲಿ ತಿನ್ನಬೇಡ ಅಂತ ನಮಗೆ ಹೇಳಿದ್ದಾರಲ್ಲ, ಅದನ್ನ ತಿನ್ನೋದ್ರಲ್ಲೇ ನಮಗೆ ಆಸಕ್ತಿ ಬಹಳ. ಯಾವ್ದನ್ನ ತಿನ್ನು ಅಂತ ಹೇಳಿದ್ದಾರೋ ಅದನ್ನು ಬಿಟ್ಬಿಡ್ತಾರೆ, ಯಾವ್ದನ್ನ ಮಾಡಬೇಡ್ರಿ ಅಂತ ಹೇಳ್ತಾರೋ ಅದನ್ನು ಮೊದ್ಲು ಮಾಡ್ತಾರೆ. ಉದಾಹರಣೆಗೆ ಏಕಾದಶಿ ಮಾಡಿ ಅಂತ ಹೇಳ್ತಾರೆ, ಕಂಪಲ್ಸರಿಯಾಗಿ ಮಾಡಿ ಅಂತಿದೆ ಶಾಸ್ತ್ರದಲ್ಲಿ, ನಾವು ಕಂಪಲ್ಸರಿಯಾಗಿ ಬಿಡ್ತೀವಿ. ಗುರುವಾರ ಒಪ್ಪತ್ತು ಅಂತಾರೆ, ಶನಿವಾರ ಒಪ್ಪತ್ತು ಅಂತಾರೆ, ಅವ್ರ ಮನ್ಸಿಗೆ ಯಾವ್ದು ಹೇಳ್ತದೋ ಅವ್ರ ಮನೆಯಲ್ಲಿ ಅದನ್ನ ಮಾಡ್ಕೊಂಡು ಹೋಗ್ತಾರೆ. ಆದರೆ ಶಾಸ್ತ್ರ ಹೇಳಿದೆ ಏಕಾದಶಿ ಮಾಡಬಾ, ನಿಷಿದ್ಧವಾದ ಪದಾರ್ಥಗಳನ್ನು ತಿನ್ನಬೇಡ. ಹರಿನಿರ್ಮಾಲ್ಯವ ಶಿರದಿ ಧರಿಸುತ್ತಿರು, ಹರಿನೈವೇದ್ಯವ ಭುಂಜಿಸುತ್ತಿರು ನಿತ್ಯ, ಇರುಳು ಹಗಲು ಹರಿ ಸ್ಮರಣೆಯ ಬಿಡದಿರು, ದುರುಳರ ಕೂಡದಿರು. ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ. ಹರಿಗರ್ಪಿತವಾಗಿರುವಂಥ ಅನ್ನ ಮಾತ್ರ ಉದರದಲ್ಲೇ ಹೋಗಬೇಕು, ಅಂಥ ಅನ್ನ ನನ್ನ ಹೊಟ್ಟೆಯಲ್ಲಿ ಹೋಗ್ತಾನೆ ಇಲ್ಲ. ಯಾವುದು ನಿಷಿದ್ಧವಾದ ಪದಾರ್ಥಗಳು ಅಂತ ಲೀಸ್ಟ್ ಕೊಟ್ಟಿದ್ದಾರಲ್ಲ ಶಾಸ್ತ್ರದಲ್ಲಿ, ಅದನ್ನ ಆಸಕ್ತಿಯಿಂದ ತಿಂತೀವಿ. ತಿನ್ನೋದಷ್ಟೇ ಅಲ್ಲ, ಮಂದಿಗೂ ಹೇಳ್ತಾರೆ ಬಹಳ ರುಚಿಯಾಗಿದೆ ನೀವು ತಿನ್ರಿ ಅಂತಾರೆ. ಮತ್ತೆ ಅದರಲ್ಲೇ ನಾನು ಆಸಕ್ತನಾಗಿದ್ದೇನೆ. ನೋಡಿ, ನಮ್ಮ ಪರವಾಗಿ ನಮ್ಮ ಹಣೆ ಭಾರವನ್ನ, ನಮ್ಮ ಗುಣಗಳನ್ನೆಲ್ಲ ಎತ್ತಿ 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 ತೋರಿಸ್ತಾ ಇದ್ದಾರೆ ವಿಜೇಂದ್ರ ಸ್ವಾಮಿಗಳು. ನಾವು ಹೇಗಿದ್ದೀವಿ ಇವತ್ತು ಪ್ರಪಂಚದಲ್ಲಿ, ಇಷ್ಟೆಲ್ಲಾ ಗುಣಗಳು, ಕೆಟ್ಟ ಗುಣಗಳನ್ನು ನಾವು ಜೀವನದಲ್ಲಿ ರೂಢಿಸ್ಕೊಂಡ್ಬಿಟ್ಟಿದ್ದೀವಿ. ಇನ್ನೂ ಸುಮಾರು ಪದ್ಯಗಳಿದೆ, ಅದನ್ನ ನಾಳಿನ ದಿವಸ ತಿಳಿಯಲಿಕ್ಕೆ ಪ್ರಯತ್ನವನ್ನು ಮಾಡೋಣ.